ರಿಸಲ್ಟ್ ಬಂದು 10 ದಿನ ಆಯ್ತು. ಸರ್ಕಾರ ರಚನೆಗೆ ಕೇವಲ 5 ದಿನಗಳ ಕಾಲಾವಕಾಶ ಅಷ್ಟೇ ಇರೋದು. ಆದ್ರೂ ಮಹಾರಾಷ್ಟ್ರದಲ್ಲಿ ಕೇಸರಿ ಮೈತ್ರಿಕೂಟದ Hydrama ಕೊನೆಯಾಗಿಲ್ಲ. 50-50 ಅಧಿಕಾರ ಹಂಚಿಕೆಗೆ ಪಟ್ಟು ಹಿಡಿದಿರುವಂತ ಶಿವಸೇನೆ ಪಟ್ಟನ್ನ ಸಡಿಲ ಮಾಡ್ತಾ ಇಲ್ಲ. ಆ ಕಡೆ BJPನೂ ಕೂಡ ಬೆಂಡ್ ಆಗ್ತಾ ಇಲ್ಲ.
ಮಹಾರಾಷ್ಟ್ರಕ್ಕೆ ಅಪಮಾನ, ರಾಷ್ಟ್ರಪತಿಗಳೇನು ನಿಮ್ಮ ಜೇಬಲ್ಲಿದ್ದಾರ? ಹೀಗಂತ ಕೇಳಿರೋದು ಮಹಾರಾಷ್ಟ್ರದ ಶಿವಸೇನೆ ಪಕ್ಷದ ಮುಖವಾಣಿ ಸಾಮ್ನಾ ಪತ್ರಿಕೆ. ಮಹಾರಾಷ್ಟ್ರದಲ್ಲಿ ಮೈತ್ರಿ ಸರ್ಕಾರಕ್ಕೆ ಶಿವಸೇನೆ ಬೆಂಬಲ ಕೊಡದಿದ್ರೆ ರಾಷ್ಟ್ರಪತಿ ಆಡಳಿತ ಹೇರೋದಾಗಿ BJP ಶಾಸಕರೊಬ್ಬರು ಹೇಳಿದ್ದಕ್ಕೆ ಶಿವಸೇನೆ ಕಿಡಿಕಾರಿದೆ. BJP ಹೇಳಿಕೆ ಮಹಾರಾಷ್ಟ್ರಕ್ಕೆ ಮಾಡಿದ ಅವಮಾನ ಅಂತ ತನ್ನ ಪಕ್ಷದ ಮುಖವಾಣಿಯಲ್ಲಿ ಕಿಡಿಕಾರಿದೆ. ಅಲ್ಲದೆ BJPಯ ಹೇಳಿಕೆ ಪ್ರಜಾಪ್ರಭುತ್ವಕ್ಕೆ ಹಾಕ್ತಿರೋ ಧಮ್ಕಿ ಅಂತಿದೆ ಶಿವಸೇನೆ.
हमको सपोर्ट कीजिए, नहीं तो राष्ट्रपति शासन लागू हो जाएगा। ये एक प्रकार की धमकी है। तो महाराष्ट्र की एक परंपरा है राष्ट्रपति शासन की देकर सत्ता में आने की। तो इस प्रकार की धमकियां अगर कोई कोशिश करता है तो महाराष्ट्र की जनता, मराठी मानुस ये धमकी को कोई महत्व नहीं देगा।
ಹೇಗೆ ದಿನ ಕಳೆದಂತೆ ಮರಾಠಿ ಮಣ್ಣಿನಲ್ಲಿ ಎರಡು ಕೇಸರಿ ಪಕ್ಷಗಳ ನಡುವಿನ ಬಿಕ್ಕಟ್ಟು ಹೆಚ್ಚಾಗ್ತಾನೇ ಇವೆ. ಫಲಿತಾಂಶ ಬಂದು 10 ದಿನಗಳಾದ್ರೂ ಇನ್ನೂ ಸರ್ಕಾರ ರಚನೆಯಾಗಿಲ್ಲ. ನವೆಂಬರ್ 7ರೊಳಗೆ ಮಹಾರಾಷ್ಟ್ರದಲ್ಲಿ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರದೇ ಇದ್ರೆ ರಾಷ್ಟ್ರಪತಿ ಆಡಳಿತ ಜಾರಿಯಾಗೋ ಎಲ್ಲಾ ಸಾಧ್ಯತೆಗಳಿವೆ. ಈ ಮಧ್ಯೆ ಸರ್ಕಾರ ರಚನೆ ಬಗ್ಗೆ ಎನ್ಸಿಪಿ ಪಕ್ಷವನ್ನ ಶಿವಸೇನೆ ಸಂಪರ್ಕ ಮಾಡಿದ ಬೆನ್ನಲ್ಲೇ ಇವತ್ತು ಮುಂಬೈನಲ್ಲಿ ಎನ್ಸಿಪಿ ನಾಯಕರು ತುರ್ತು ಸಭೆ ನಡೆಸಿದ್ರು. ಅಲ್ಲದೆ ಮಹಾರಾಷ್ಟ್ರ ರಾಜಕೀಯದ ಬಗ್ಗೆ ಇದೇ 4ರಂದು ಸೋನಿಯಾ ಗಾಂಧಿ ಜೊತೆ ಶರದ್ ಪವಾರ್ ಮೀಟಿಂಗ್ ಫಿಕ್ಸ್ ಆಗಿರೋದು ಮಹಾರಾಷ್ಟ್ರದ ರಾಜಕೀಯದ ಬಗ್ಗೆ ಇನ್ನಷ್ಟು ಕುತೂಹಲ ಮೂಡಿಸಿದೆ.
आता ह्या पार्टीच्या प्रमुखांनी काय काय वक्तव्य करावं हा ज्यांचा त्यांचा अधिकार आहे. आम्ही फक्त कधी सरकार स्थापन होतं ही गोष्ट बघतो आणि तो निर्णय घ्यायचा हा भाजप शिवसेनेने घ्यायचा आहे.
ಈ ಮಧ್ಯೆ ಶಿವಸೇನೆ ಜೊತೆ ಕಾಂಗ್ರೆಸ್ ಕೈಜೋಡಿಸೋ ಸಾಧ್ಯತೆಗೆ ಸ್ವತಃ ಕಾಂಗ್ರೆಸ್ ಪಕ್ಷದಲ್ಲೇ ವಿರೋಧ ವ್ಯಕ್ತವಾಗ್ತಿದೆ.
Shiv Sena की विचारधारा और कांग्रेस पार्टी की विचारधारा दो अलग अलग विचारधाराएं हैं, दोनों विचारधाराएं एक साथ नहीं जाएगी।
Bureau report, news 18 Kannada.
ನೂರಾರು ವರ್ಷಗಳ ಅಯೋಧ್ಯೆ ಭೂ ವಿವಾದದ ಅಂತಿಮ ತೀರ್ಪಿಗೆ ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಈ ಮಧ್ಯೆ ಅಯೋಧ್ಯೆ ತೀರ್ಪಿನ ಬಗ್ಗೆ ಒಂದು ರಹಸ್ಯ ಸಭೆ ಕೂಡ ನಡೆದಿದೆ. ಕೇಸರಿ ನಾಯಕರು ಹಾಗೂ ಮುಸ್ಲಿಮರ ನಡುವೆ ನಡೆದಿರುವಂತಹ ಸಭೆ ಅದು. ಆ ಸಭೆಯಲ್ಲಿ ಶಾಂತಿ ಮಂತ್ರದ ಜಪವಾಗಿದೆ.
ಇದೇ ತಿಂಗಳ 17ರಂದು ನಿವೃತ್ತಿಯಾಗಲಿರೋ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ನಿರ್ಗಮನಕ್ಕೂ ಮುನ್ನವೇ ಅಯೋಧ್ಯೆ ಭೂ ವಿವಾದದ ತೀರ್ಪು ನೀಡಲಿದ್ದಾರೆ. ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತೇ ಅಯೋಧ್ಯೆ ತೀರ್ಪಿಗಾಗಿ ಕಾದು ಕುಳಿತಿದೆ. ಇದೊಂದು ಧಾರ್ಮಿಕ ಭಾವನಾತ್ಮಕ ವಿಚಾರ ಆಗಿರೋದ್ರಿಂದ ಒಂದು ರೀತಿಯ ಆತಂಕ, ಗೊಂದಲ, ಕುತೂಹಲ ಇದ್ದೇ ಇದೆ. ಇವೆಲ್ಲವನ್ನ ತೊಡೆದು ಹಾಕುವಂತಹ ಒಂದು ಪ್ರಯತ್ನ ನಿನ್ನೆ ದೆಹಲಿಯ ರಾಜ್ಘಾಟ್ನಲ್ಲಿರೋ ಗಾಂಧಿ ಸ್ಮೃತಿ ಸಂಸ್ಥಾನದಲ್ಲಿ ನಡೆದಿದೆ. ಅಹಿಂಸೆಯ ಪ್ರತಿಪಾದಕ ಗಾಂಧೀಜಿಯ ಪಕ್ಕದಲ್ಲೇ ಕೂತು ಆರ್ಎಸ್ಎಸ್ ಹಾಗೂ ಮುಸ್ಲಿಂ ನಾಯಕರು ಶಾಂತಿ ಮಂತ್ರ ಪಠಿಸಿದ್ದಾರೆ. ಹಾಗಾದ್ರೆ ಸಭೆಯಲ್ಲಿ ನಡೆದದ್ದೇನು ಅಂದ್ರೆ, ಸುಪ್ರೀಂ ಕೋರ್ಟ್ ತೀರ್ಪು ಯಾರ ಪರ ಯಾರ ವಿರೋಧನೆ ಬರಲಿ ಅದನ್ನ ಎಲ್ಲರೂ ಒಪ್ಪಿಕೊಳ್ಬೇಕು. ಏನೇ ತೀರ್ಪು ಬಂದ್ರೂ ಯಾರು ಕೂಡ ಶಾಂತಿ ಭಂಗ ಮಾಡಬಾರದು. ಪರ ವಿರೋಧವಾಗಿ ಯಾರೂ ಯಾವುದೇ ಪ್ರತಿಭಟನೆ ನಡೆಸಬಾರದು. ಈ ಬಗ್ಗೆ ಮುಸ್ಲಿಮರಿಗೆ ಮುಸ್ಲಿಂ ನಾಯಕರು ಬುದ್ಧಿವಾದ ಹೇಳಿ ತಿಳಿಸಬೇಕು. ಆರ್ಎಸ್ಎಸ್ ಹಿಂದೂಗಳಿಗೆ ತಿಳಿ ಹೇಳಬೇಕು ಅಂತ ಶಾಂತಿ ಕಾಪಾಡೋ ಮಾತುಕತೆ ನಡೆದಿದೆ. ಈ ಮಧ್ಯೆ ನಿನ್ನೆ ದೆಹಲಿಯಲ್ಲಿ ಆರ್ಎಸ್ಎಸ್ ಸರಸಂಘ ಚಾಲಕ ಮೋಹನ್ ಭಾಗವತ್ ತಾಳ್ಮೆಯಿಂದಿರಿ, ಜವಾಬ್ದಾರಿಯಿಂದ ವರ್ತಿಸಿ ಅಂತ ಕೇಡರ್ಗಳಿಗೆ ಪಾಠ ಮಾಡಿದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ, ತೀರ್ಪು ಏನೇ ಬರಲಿ ವಿವಾದದಲ್ಲಿ ಆರ್ಎಸ್ಎಸ್ ಪಾರ್ಟಿನೇ ಅಲ್ಲ, ಏನಾದರೂ ಗೊಂದಲವಾದರೆ ಆರ್ಎಸ್ಎಸ್ ಅನ್ನು ದೂಷಿಸಬೇಡಿ ಅಂತಾನೂ ಹೇಳಿದ್ದಾರೆ. ಇದಿಷ್ಟು ನಿನ್ನೆಯ ಬೆಳವಣಿಗೆಯಾದ್ರೆ, ಇವತ್ತು ದೆಹಲಿಯ ಜಮಿಅತ್ ಉಲೇಮಾ ಹಿಂದ್ನಲ್ಲಿ ಮುಸ್ಲಿಂ ಸಂಸದರು, ಧಾರ್ಮಿಕ ಹಾಗೂ ಸಾಮಾಜಿಕ ಮುಖಂಡರು ಮಹತ್ವದ ಸಭೆ ನಡೆಸಿದ್ದಾರೆ. Bureau report, news 18 Kannada.
ಕೇಂದ್ರ ಸರ್ಕಾರ RCEP ಒಪ್ಪಂದ ವಿರೋಧಿಸಿ ಮಂಡ್ಯದಲ್ಲಿ ನಡೆದಂತಹ ರೈತರ ಪ್ರತಿಭಟನೆಗೆ ಸಂಸದೆ ಸುಮಲತಾ ಬಂದಿರಲಿಲ್ಲ. ಹೀಗಾಗಿ ನಾಗಮಂಗಲದಲ್ಲಿ ಮನ್ಮೂಲ್ ನಿರ್ದೇಶಕ ನೆಲ್ಲಿಗೆರೆ ಬಾಲು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರೈತರ ಪ್ರತಿಭಟನೆಗೆ ಸುಮಲತಾ ಮೇಡಂ ಬರಬೇಕಾದದ್ದು ಅವರ ಕರ್ತವ್ಯ. ಅವರೆಲ್ಲೂ ದೂರ ಇದ್ದಾಗ ಅವರನ್ನ ಭೇಟಿ ಮಾಡಿ ಅಂತ ಕರೆದಿರ್ಲಿಲ್ಲ. ನಾವು ಪ್ರತಿಭಟನೆಗೆ ಯಾವ ರಾಜಕಾರಣಿಯನ್ನು ಕೂಡ ಕರೆದಿರ್ಲಿಲ್ಲ. ಆಡಳಿತ ಮಂಡಳಿಯಿಂದ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಆ ಪ್ರತಿಭಟನೆಗೆ ಜಿಲ್ಲೆಯ ಸುಮಾರು 39ರಿಂದ 40 ಸಾವಿರ ಜನ ರೈತರು ಬೀದಿಗಿಳಿದಿದ್ರು. ಆ ದಿನ ಸುಮಲತಾ ಮೇಡಂ ಮಂಡ್ಯದಲ್ಲೇ ಇಟ್ಕೊಂಡು ಬರಲಿಲ್ಲ ಎಂದು ಕಿಡಿಕಾರಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಅವತ್ತು ಸುಮಾರು 15,000 ರೈತ ಮಹಿಳೆಯರೇ ಇದ್ರು. ಅವತ್ತು ಪ್ರತಿಭಟನಾ ಸ್ಥಳಕ್ಕೆ ಬಂದು ಕೇಂದ್ರದ ಒಪ್ಪಂದದ ವಿರುದ್ಧ ಮಾತನಾಡಬೇಕಾಗಿತ್ತು, ಅದು ಅವರ ಕರ್ತವ್ಯ ಕೂಡ ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ.